ಹಾಯ್, ಹಲೋ, ನಮಸ್ಕಾರ. Welcome to my mini vlog. ನನ್ನ ಮಗಳು ಬೆಳ ಬೆಳಗ್ಗೆ ಐದೂವರೆ ಇಲ್ಲ ಆರು ಗಂಟೆಗೆ ಎದ್ಬಿಡ್ತಾಳೆ. ಅವಳು ಬಿಟ್ಟು ನಾವು ಮಲ್ಕೊಳಕ್ಕಾಗಲ್ಲ. ಸೊ ಅವಳನ್ನ ಕೂತ್ಕೊಂಡು ಆಟ ಆಡಿಸ್ತಿದ್ದೆ. ನನಗೆ ವೆದರ್ ಚೇಂಜ್ ಆಗ್ತಿದ್ದಂಗೆ ಕೋಲ್ಡು ಇಲ್ಲ ಗಂಟ್ಲು ನೋವು ಬಂದೇ ಬರುತ್ತೆ. ಆ ಥರ ಆದಾಗ ನಾನು ಯಾವುದೇ ಟ್ಯಾಬ್ಲೆಟ್ಸ್ ತೊಗೊಳಲ್ಲ. ನಾನು ಈ ಥರ ಒಂದು ಈ ಥರ ಸಿಂಪಲ್ಲಾಗಿ ಒಂದು ಹೋಮ್ ರೆಮಿಡಿ ಮಾಡ್ಕೊಂಬಿಡ್ತೀನಿ. ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಸ್ಪೂನ್ ಉಪ್ಪು, ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು ಡೈಲಿ ಟೂ ಟೈಮ್ ಗಾಗಲ್ಸ್ ಮಾಡೋದ್ರಿಂದ ಗಂಟ್ಲು ನೋವು ಮತ್ತು ಕೋಲ್ಡು ಸ್ವಲ್ಪ ರಿಲೀಫ್ ಅನಿಸುತ್ತೆ ನನಗೆ. ನಾನು ಯಾವಾಗಲೇ ಈ ಥರ ಸಿಂಟಮ್ ಕಾಣಿಸ್ಕೊಂಡ್ರು ಇದೇ ಥರ ಟ್ರೈ ಮಾಡೋದು ನಾನು. ಆಮೇಲೆ ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಫ್ರೆಶ್ ಅಪ್ ಆಗಿ ಬಂದು ನಾನು ಸಿಂಪಲ್ಲಾಗಿ ರೆಡಿಯಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡೆ. ನನ್ನ ಬೇಬಿಗೆ ಸಿಕ್ಸ್ ಮಂತ್ ಆಗಿರೋದ್ರಿಂದ ಒಂದೊಂದೇ ಫ್ರೂಟ್ಸ್ ರೂಢಿ ಮಾಡೋಣ ಅಂತ ನಾನಿಲ್ಲಿ ಫಸ್ಟು ಆಪಲ್ ತೊಗೊಂಡಿದ್ದೀನಿ. ಆಪಲ್ನ ನೀಟಾಗಿ ತೊಳ್ಕೊಂಡು ಒಂದು ಸಣ್ಣ ಪೀಸ ತಗೊಂಡು ಅದನ್ನು ಸ್ಟೀಮಲ್ಲಿ ನೀಟಾಗಿ ಬೇಯಿಸ್ಕೊತಿದ್ದೀನಿ. ಬೆಂದಮೇಲೆ ಇದನ್ನು ಮಿಕ್ಸಿ ಮಾಡಿ ಕೊಡೋದಕ್ಕಿಂತ ಈ ಥರ ಸ್ಮ್ಯಾಶ್ ಮಾಡಿಕೊಡೋದೇ ಒಳ್ಳೆಯದು. ಮಕ್ಕಳಿಗೆ ಮಿಕ್ಸಿ ಮಾಡಿ ಕೊಡಬಾರ್ದು. ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಎದೆ ಹಾಲು ಹಾಕ್ಕೊಂಡಿದ್ದೀನಿ. ಆಪಲ್ಲು ನೀಟಾಗಿ ಸ್ಟೀಮಲ್ಲಿ ಬೇಯಿಸಿರಬೇಕು. ಹಬೆಲಿ ನಾನಿಲ್ಲಿ ಬೇಯಿಸ್ಕೊಂಡೇ ಕೊಡ್ತಿದ್ದೀನಿ. ಮಕ್ಕಳಿಗೆ ಡೈರೆಕ್ಟಾಗಿ ಫ್ರೂಟ್ಸ್ ಕೊಡಬಾರ್ದು ಅನ್ನೋ ಕಾರಣಕ್ಕೆ. ಇಲ್ಲಾಗ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.